ವಿರುದ್ಧ ಹೋರಾಟ ನಡೀತಾ ಇದೆ, ಇವತ್ತು ಸಮೀಕ್ಷೆ ಸಹ ನಡೀತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಇದು ಈ ಪಟ್ಟಭದ್ರರು ನಮ್ಮ SC ಏನು ವಿಭಾಗದಲ್ಲಿ ಅವ್ರಿಗೆ ಬಲಗೈ ಎಡಗೈ ಅಂತ ಹೇಳಿ ಅವ್ರಿಗೆ ಒಂದು ನಮ್ಮ ಸಮುದಾಯನ ಒಡೆಯೋ ಒಂದು ಹುನ್ನಾರ ನಡೆಸ್ತಾ ಇದ್ದಾರೆ. ಅದ್ರಲ್ಲಿ ಈಗ ಕರ್ನಾಟಕದಾದ್ಯಂತ ಅತಿ ಹೆಚ್ಚು ಜನಸಂಖ್ಯೆ ಇರೋದು ನಮ್ಮ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ. ಆದ್ರೆ ಅದನ್ನ ಒಂದು ಲಂಸಮಾಗಿ ನಾವು 1 ಕೋಟಿ 10 ಲಕ್ಷ ಅಂತ ಹೇಳೋದನ್ನ ಇವಾಗ ಇವರು ಬಲಗೈ ಎಡಗೈ ಅಂತ ಹೇಳಿ ಹೊಡೆದು ಅದನ್ನ 50 ಲಕ್ಷ ಅನ್ನೋ ಒಂದು ಮಟ್ಟಕ್ಕೆ ಇವರು ತರ್ತಾ ಇದ್ದಾರೆ. ಇಲ್ಲಿ ನಾವು ಎಲ್ಲರಿಗಿಂತ ಮುಂಚೂಣಿ ಆಗಿದ್ದೀವಿ. ಇವ್ರಿಗೆ ಇದು ಏನು ಹೇಳಕ್ ಹೊರಟಿದ್ದಾರೆ ಅಂದ್ರೆ, ನಾವು ಇವಾಗ ದಲಿತರು ಹೈಯೆಸ್ಟ್ ಇದೀವಿ, ನಾವು ಎಲ್ಲದಕ್ಕೂ ಇವಾಗ ನಮ್ಗೆ ಪ್ರಾತಿನಿಧ್ಯ ಬೇಕು, ಹಕ್ಕುಗಳು ಬೇಕು, ನಮ್ಗೆ ಜವಾಬ್ದಾರಿಗಳನ್ನ ಕೊಡಿ ಅನ್ನೋ ಟೈಮಲ್ಲಿ ನೀವು ಇಂಡೈರೆಕ್ಟ್ ಆಗಿ ಇವರು ಹುನ್ನಾರ ಮಾಡಿ ನೀವು ಜನಸಂಖ್ಯೆನಲ್ಲಿ ಕಡಿಮೆ ಇದ್ದೀರಿ ಅನ್ನೋ ಒಂದು ಇಂಡೈರೆಕ್ಟ್ ಮೆಸೇಜ್ ಕೊಟ್ಟು ನಮ್ಮ ಅಧಿಕಾರನ ಕಿತ್ಕೊಳ್ಳುವಂತ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೇಂದ್ರ ಸರ್ಕಾರ ಮೀಸಲಾತಿ ಇವತ್ತು ಜಾರಿಗೊಳಿಸಿದೆ, ಸುಪ್ರೀಂ ಕೋರ್ಟ್ ಸಹ ಜಾರಿಗೊಳಿಸಿದೆ. ಒಂದ್ ಕಡೆ ಪರ, ಒಂದ್ ಕಡೆ ವಿರೋಧ ನಡೀತಾ ಇದೆ. ಏನ್ ಹೇಳ್ತೀರಿ?
ಅಂದ್ರೆ ಈ ಪರ ಮಾಡೋರು ಯಾರು ಅಂದ್ರೆ ಪಟ್ಟಭದ್ರರು. ಈಗ ಅವ್ರಿಗೆ ಏನಾಗಿದೆ ಅಂದ್ರೆ ಮೊದ್ಲಿಂದನೂ ಅವರು ಅಧಿಕಾರನ ಪಡ್ಕೊಂಡ್ ಬಂದಿದ್ದಾರೆ. ಈಗ ದಲಿತರೆಲ್ಲ ಈಗ ಅಧಿಕಾರದ ಕಡೆ ಮುಖ ಮಾಡಿದಾಗ ಅವ್ರಿಗೆಲ್ಲ ಒಂಥರ ಹೊಟ್ಟೆ ಚುರುಗುಡ್ತಾ ಇದೆ. ಏನಕ್ಕೆ ಅಂದ್ರೆ ಇಷ್ಟು ದಿನ ನಾವು ಕೆಲಸ ಮಾಡ್ಕೊಂಡ್ ಬಂದಿದೀವಿ. ಈಗ ನಾವು ಕೆಲಸ ಮಾಡ್ಸಂತ ಒಂದು ಜಾಗಕ್ಕೆ ಬಂದಾಗ ಅವ್ರು ಕೆಲಸ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರು ಇವಾಗ ಇದನ್ನ ಹೇಗಾದ್ರೂ ಮಾಡಿ ತಡಿಬೇಕು. ಅವರೆಲ್ಲ ಪಟ್ಟಭದ್ರರಂದು ಮೊದಲು ಸಂವಿಧಾನಕ್ಕೂ ಮುಂಚೆ ಏನೋ ಒಂದು ರಾಜ್ಯ ಆಡಳಿತ ಇತ್ತು, ಅದನ್ನೇ ಅವರು ಪೋಷಣೆ ಮಾಡ್ಕೊಂಡು ದಲಿತರು ದಲಿತರಾಗೆ ಉಳಿಬೇಕು, ಶೋಷಿತರು ಶೋಷಿತರಾಗೆ ಉಳಿಬೇಕು, ಬಡ ಜನರು ಬಡ ಜನರಾಗೆ ಉಳಿಬೇಕು ಅನ್ನೋ ಒಂದು ಮನಸ್ಥಿತಿಲಿ ಅವರಿದ್ದಾರೆ. ಆದ್ರೆ ಸಂವಿಧಾನ ಪ್ರತಿಯೊಬ್ಬರಿಗೂ ಒಂದು ಅವಕಾಶನ ನೀಡಿ ಇಲ್ಲಿ ಭಾರತ ದೇಶದಲ್ಲಿರುವ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಇಲ್ಲಿ ಅವಕಾಶ ಕಲ್ಪಿಸಿ, ಅದರಿಂದ ಇವತ್ತು ನಾವು ಮುಂದೆ ಮುಖ್ಯವಾಹಿನಿಗೆ ಬಂದು ಇವತ್ತು ನಾವು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುವ ಒಂದು ಸ್ಥಿತಿಯಲ್ಲಿ ನಾವಿದ್ದೀವಿ ಈಗ.
ಸರ್, ನಮ್ಮ ಸ್ನೇಹಿತರು ಪ್ರಶ್ನೆ ಕೇಳಿದ್ರೆ.
ಅದೇ ರಿಸರ್ವೇಶನ್ ಪ್ರಶ್ನೆ ಅಂತ ನಾನು ಹೇಳ್ತಾ ಇಲ್ಲ.
ಓಕೆ.
ಒಳ ಮೀಸಲಾತಿ ಜಾರಿಗೆ ಆದ್ರೆ ಒಂದು 30-35 ವರ್ಷದಿಂದ ಹೋರಾಟ ಮಾಡ್ತಾರೆ ದಲಿತರು, ಕನ್ನಡ ಪರ ಹೋರಾಟಗಾರರು, ದಲಿತ ಪರ ಸಂಘಟನೆಗಳು ತುಂಬಾ ಹಿರಿಯರೆಲ್ಲ ಹೋರಾಟ ಮಾಡಿ ಇದು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಬಂದಿದೆ. ಈಗ ಒಳ ಮೀಸಲಾತಿ ಜಾರಿ ಆದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ನಲ್ಲಿ ಏನಿದ್ರೆ ಆ ಜನಾಂಗಕ್ಕೆ ಬಹಳಷ್ಟು ಯೂಸ್ಫುಲ್ ಬೆನಿಫಿಟ್ಸ್ ಆಗುತ್ತೆ. ಅದ್ರ ಬಗ್ಗೆ ತಾವು ಹೇಳಿ ಸರ್.
ಅಂದ್ರೆ ಇದು ಒಳ ಮೀಸಲಾತಿ ಇದು ಬಂದು ನೀವು ಹೇಳ್ದಾಗೆ ಪರಿಶಿಷ್ಟ ಪಂಗಡ ಮತ್ತೆ ಹಿಂದುಳಿದ ವರ್ಗಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇಲ್ಲಿ ಬರೀ ಪರಿಶಿಷ್ಟ ಜಾತಿಗೆ ಮಾತ್ರ ಇದು ಡೈರೆಕ್ಟ್ ಆಗಿ ಏಟು ಬೀಳುವಂತದ್ದು. ಇಲ್ಲಿ ಪರಿಶಿಷ್ಟ ಜಾತಿನಲ್ಲಿ ಎಡಗೈ ಬಲಗೈ ಸಮುದಾಯ ಅಂತ ಹೇಳಿ ಇವರಿಬ್ರು ಅಣ್ಣ ತಮ್ಮದಿರಂಗೆ ಸಹೋದರತ್ವದಿಂದ ಬದುಕ್ತಿದ್ದವ್ರನ್ನ ಇವರು ರಾಜಕೀಯವಾಗಿ ಇವರು ಹೊಡೆದು ನುಚ್ಚುನೂರ್ ಮಾಡಿ, ಅವರ ಆಸೆ ಆಕಾಂಕ್ಷೆಗಳನ್ನ ನುಚ್ಚುನೂರ್ ಮಾಡಿ, ಅವ್ರ ಸಂಬಂಧಗಳನ್ನ ನುಚ್ಚುನೂರ್ ಮಾಡಿ, ಈಗ ಅವರ ಅಧಿಕಾರನ ಕೂಡ ಅವರು ಭಾಗ ಇಬ್ಬಾಗ ಮಾಡಿ ಇವ್ರನ್ನ ಒಂದು ಮುಖ್ಯವಾಹಿನಿಯಿಂದ, ಇವರು ಅಧಿಕಾರದಿಂದ ದೂರ ಇರಿಸೋ ಒಂದು ಪ್ರಯತ್ನ ಇದೆ.
ಸರ್, ಸಾಮಾನ್ಯ ಕಾರ್ಯಕರ್ತರು ಸುಮಾರು ವರ್ಷಗಳಿಂದ ದುಡ್ಕೊಂಡ್ ಬಂದಿದೆ. ಕಾಂಗ್ರೆಸ್ ಬಂದು 2 ವರ್ಷ ಆಯ್ತು ಆಡಳಿತಕ್ಕೆ. ಇವತ್ತು ನಿಗಮ ಮಂಡಳಿ ಫಿಲ್ ಆಗಿಲ್ಲ, ಡೈರೆಕ್ಟರ್ಗಳು ಫಿಲ್ ಆಗಿಲ್ಲ, ಎಲ್ಲೋ ಅಸಮಾಧಾನ ಕಾರ್ಯಕರ್ತರಲ್ಲಿ ತುಳುಕ್ತಾ ಇದೆಯಲ್ಲ, ಏನ್ ಹೇಳ್ತೀರಾ?
ಅಂದ್ರೆ ಇದು ರಾಜಕಾರಣದಿಂದ ಆಚೆ ನಿಂತು ನೋಡೋದಾದ್ರೆ ಆತರ ನಿಮ್ಗೆ ಅನ್ಸ್ಬೋದೇನೋ. ಆದ್ರೆ ಈಗ ಪಕ್ಷ ಸಂಘಟನೆಗೆ ಈಗ ನಮ್ಮ KPCC ಅಧ್ಯಕ್ಷರು ಪಕ್ಷ ಸಂಘಟನೆಗೆ ಒತ್ತು ಕೊಡ್ತಿದ್ದಾರೆ. ಮತ್ತೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಸರಿಯಾಗಿ ನಿಭಾಯಿಸ್ತಾ ಇದ್ದಾರೆ. ನಮ್ಮ AICC, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕೂಡ ಪಕ್ಷನ ನೀವು ಬಲಪಡಿಸಿ, ಇಲ್ಲಿ ಅಧಿಕಾರಕ್ಕಿಂತ ನಮ್ಗೆ ಪಕ್ಷ ಸಂಘಟನೆ ಮುಖ್ಯ ಅಂತ ಒಂದು ನಮ್ಗೆ ಒಂದು ಮಹತ್ವ ಆದೇಶ ಹೊರಡಿಸಿದ್ದಾರೆ.
ನೀವು ಇವಾಗ ನಿಮ್ ಕ್ವಶನ್ಗೆ ಆನ್ಸರ್ ಬರ್ತೀವಿ ನೋಡಿ. ಇವಾಗ ಪಕ್ಷ ಬಲಗೊಳಿಸ್ಬೇಕು. ಎಷ್ಟಂತ ಬಲಗೊಳಿಸ್ತೀರಾ? ನಿಮ್ ಜೋಬಲ್ಲಿ ಖಾಲಿ ಮಾಡ್ಕೊಂಡು ಪಕ್ಷ ಬಲಗೊಳಿಸ್ತೀರಾ? ಆ ಲೀಡರ್ ಇನ್ನ ಮೇಲಕ್ಕೆ ಹೋಗ್ತಾರೆ ಅಂತ ಅವ್ರು ಮಾತ್ರ ಜೋಬ್ ತುಂಬ್ತಾ ಇರ್ತಾರೆ. ಸಾಮಾನ್ಯ ಕಾರ್ಯಕರ್ತರು ಜೋಬ್ ಖಾಲಿ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಈಗ ನಮ್ಮಂತ ಪ್ರಾಮಾಣಿಕ ಒಬ್ಬ ಪಕ್ಷ ಸಂಘಟನೆ ಮಾಡೋರ್ಗೆ ಹಿಂದೆಲ್ಲ ಮುಂದಿನ ಒಂದು ಒಳ್ಳೆ ಸ್ಥಿತಿ, ಒಳ್ಳೆ ಜವಾಬ್ದಾರಿ ಕೊಡ್ತಾರೆ ಅನ್ನೋ ಒಂದು ಆಶಾಭಾವನೆಯಲ್ಲಿ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇವಾಗ MLC ನಾಲ್ಕು ಸ್ಥಾನಗಳಿದೆ, ಆದ್ರೆ 400 ಜನಕ್ಕೆ ಅಪ್ಲಿಕೇಶನ್ ಇದೆ. ಸಾಮಾನ್ಯ ಕಾರ್ಯಕರ್ತರು ಕೊಡ್ಬೇಕಾ ಇಲ್ಲ ಲೀಡರ್ಶಿಪ್ ಕೊಡ್ಬೇಕಾ, ಲೀಡರ್ಗಳು ಕೊಡ್ಬೇಕಾ?
ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ನಾವು ಅದನ್ನ ಹೇಳುವಂತ ಒಂದು ಇನ್ನೂ ಜವಾಬ್ದಾರಿ ಬಂದಿಲ್ಲ ನಮ್ಗೆ. ಹೈಕಮಾಂಡ್ ತೀರ್ಮಾನವೇ ನಮ್ಮ ಅಂತಿಮ ತೀರ್ಮಾನ ಆಗುತ್ತೆ. ನಮ್ ಕಡೆಯಿಂದ ನಮ್ಮ ಈಗ ಉದಾಹರಣೆಗೆ KPCC ಪ್ರಧಾನ ಕಾರ್ಯದರ್ಶಿಯಾದ ನರೇಂದ್ರನವರು, ಅವರು ಅತ್ಯುನ್ನತವಾದ ಕೆಲಸಗಳನ್ನ ಮಾಡಿದ್ದಾರೆ. ಮೈಸೂರು ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಅವ್ರದ್ದೇ ಆದ ಒಂದು ದೊಡ್ಡ ಹೆಸರಿದೆ. ನಾವೆಲ್ಲ ಅವರ ಒಂದು ಒಳ್ಳೆ ಸ್ಥಿತಿಗತಿಗಳನ್ನ ನೋಡುವಂತೆ ನಾವು ಇವಾಗ ತುಡಿತದಲ್ಲಿದ್ದೀವಿ. ಅಂಥವ್ರಿಗೆ ಈ ಮಣೆ ಹಾಕೋದ್ರಿಂದ ನಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷ ಸಂಘಟನೆ ಮಾಡ್ತೀವಿ ಮತ್ತೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಕ್ಕೆ ಸೇರ್ಪಡೆ ಮಾಡ್ತೀವಿ ಅಂತ ನಾನು ನಿಮ್ಗೆ ಈ ಮೂಲಕ ತಿಳಿಸ್ತೀನಿ.